ಏನಪ್ಪ, ಯಾಕೆ ಹಿಂಗೆ ಬಂದು ನಿಂತ್ಕೊಂಡೆ ಯಾಕೆ?
ಥೂ, ಏನೇ ಅಂದರು ನಿನ್ನ ದರಿದ್ರ ಬುದ್ಧಿ ಮಾತ್ರ ಬಿಡೋದಿಲ್ಲ ನೋಡಿ. ಥೂ, ಅಲ್ಲ ಬೆಳಿಗ್ಗೆ ಏನೋ ಹಿಂಗೆ ಬದಲಾಗಿವಳೆ ಎಂಬ ಥರ ನಾಟಕ ಮಾಡಿದ್ಲು. ಏನು ಹಿಂಗೆ ಚೆನ್ನಾಗಿರ್ತಾಳೆ, ಹಿಂಗೆ ಬಿಡಪ್ಪ ಹಿಂಗೆ ಇರ್ತಾಳೆ ಅನ್ಕೊಂಡೆ ನಾನು. ಆದರೆ ನಿನ್ನ ಬುದ್ಧಿ ನೀನು ತೋರಿಸ್ಬಿಟ್ಟಲ್ಲ. ಆ ಹುಡುಗಿಗೆ ಯಾಕೆ ಹಿಡ್ಕೊಂಡು ಹೋಯ್ತೀಯಾ? ಆ ಹುಡುಗಿನ ಯಾಕೆ ಹೋಯ್ತಾ ಇದೀಯಾ? ಹಾಂ, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವೇನೆ? ನಿನ್ನ ಕೆಲಸಕ್ಕೆ ಇಕ್ಕಿಲ್ವಲ್ಲ ಅದಕ್ಕೆ.
ಸೊ ಅವಳು ಹೇಳ್ದಂಗೆ ಕೇಳ್ತಿರ್ಲಿಲ್ಲ, ಅದಕ್ಕೆ ಎರಡೆಟ್ ಬಿಟ್ಟಿದ್ದು. ಬಿಡು, ಹೆಣ್ಣು ಹುಡುಗರಿಗೆ ಎರಡೆಟ್ ಬಿಟ್ಟು ಬುದ್ಧಿ ಕಲಿಸಿ ಒಳ್ಳೆ ಕೆಲಸ ಕಳಿಸ್ಬೇಕು, ಮನೆಗಳದ್ ಕೆಲಸ ಬದುಕು ಬಾಳು ಎಲ್ಲ ಕಲೀಲಿ ಅಂತ ನಾನು. ಆ ಹುಡುಗನ್ ಮಾತ್ರ ನಾನೊಂದು ಏಟು ಒಯ್ಯಲ್ಲ. ಗಂಡು ಹುಡುಗ ಬಿಡು ಹೆಂಗಿದ್ರೆ ಆಗುತ್ತೆ ಅಂತ. ಹೆಣ್ಣು ಹುಡುಗರು ಮನೆಗಳದ್ ಬದುಕು ಬಾಳು ಎಲ್ಲ ಕಲಿಬೇಕಲ್ಲ, ಅದಕ್ಕೇನೆ ಅವಳಿಗೆ ಒದ್ದಿದ್ದಷ್ಟೇ ಹಿಡ್ಕೊಂಡು. ನಾನೇ ನೀನು ಸುಮ್ಕೆ ಸುಮ್ಕೆ ಒದ್ದಿಲ್ಲ. ಯಾಕಪ್ಪ ಯಾಕೆ ಹಿಡ್ಕೊಂಡು ಒಯ್ಯೋದು ನನಗೆ? ಯಾಕೆ ಒಯ್ತಾ ಇದೀಯಾ? ಮತ್ತೆ ಅವಳಿಗೆ ಹಿಡ್ಕೊಂಡು ಒದ್ದಲ್ಲ, ಅದ್ರ ನೋವು ಏನು ಅಂತ ನಿನಗೆ ಗೊತ್ತಾಗ್ಬೇಕಣಿ. ಹಾಂ, ನೀನು ಯಾಕೆ ಒಯ್ಯೋದು ಆ ಹುಡುಗರ್ನ? ಆ ಹುಡುಗರು ಕೊಟ್ಟು ಒಳ್ಳೆ ಚೆನ್ನಾಗಿ ಹೋಗ್ತೀಯಲ್ಲ ನೀನು. ಏಯ್, ನೀನು ಮಾತಾಡಬೇಡ ಕಣೆ. ಅವರು ಎಷ್ಟು ಇದು ಮಾಡ್ತಾ ಇದ್ದಾರೆ ಅವ್ರ ಹುಡುಗರ. ಥೂ, ಇವ್ರನ್ನ ಮಕ್ಕಳು ಅಂತ ಯಾರು ಹೇಳೋಕ್ಕಾಗಲ್ಲ. ಇವ್ರು ಎಂಥ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತೇ? ನಾನು ನೀರು ಹಾಕ್ಯಂಬದ್ರಕ್ಕೆ ತೀಟೆ ಸೊಪ್ಪು ಹಾಕ್ಯವ್ರೆ. ನಾನು ಉಂಬದ್ರಕ್ಕೆ ಖಾರದ ಪುಡಿ ಹಾಕ್ಯವ್ರೆ. ಉಪ್ಪು ಖಾರದ ಪುಡಿ ಒಟ್ಟು ಹಾಕ್ತಾರೆ. ಮುಂದಾಗಲೇ ಅವ್ರು ಉಂಡ್ಬಿಡ್ತಾರೆ. ನಾನು ಉಂಬದ್ರಕ್ಕೆ ಹಂಗೆ ಹಾಕಕ್ಕೆ ಬರ್ತಾರೆ. ಅಲ್ಲ, ಎಷ್ಟು ಇರಬೇಡ ಇವ್ರಿಗೆ. ನಾನು ಉಂಬದ್ರಕ್ಕೆ ಹಾಕ್ತಾರಲ್ಲ, ಹಾಂ, ನಾನು ಉಂಬಕ್ಕೆ ಇಕ್ಕೊಂಡೆ ಅಂದ್ರೆ ಸಾಕು. ಉಪ್ಪು ಖಾರ ಸ್ಯಾನೆ ಆಗಿರುತ್ತೆ. ನಾವಂತೂ ಹಾಕಿಲ್ಲ. ಇಲ್ಲ ಕಣಪ್ಪ, ನಾವು ಹಂಗೆಲ್ಲ ಹಾಕಕ್ಕೆ ಹೋಗಲ್ಲ.
ಕಳೆ ಆ ಹುಡುಗರು ಹಾಕ್ಯವ್ರೆ ಎಂಬುದು ನಿನ್ಗೆ ಹೆಂಗೆ ಗೊತ್ತು? ನೀನು ತೋರಿಸು ಅವ್ರಿಗೆ. ನಾಲ್ಕು ಬಿಟ್ಟು ನಾನು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಕೇಳು. ಅವ್ರು ಹಾಕ್ಯವ್ರೆ ಅಂತ ನೀನು ತೋರಿಸ್ಬೇಕು, ತೋರಿಸಿ ಮಾತಾಡ್ಬೇಕು. ನನ್ನ ಮಕ್ಳ ಬಗ್ಗೆ ನೀನು ಸುಮ್ಮ ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡು. ನನ್ನ ಮಕ್ಳ ಬಗ್ಗೆ ಹಂಗೆಲ್ಲ ಮಾತಾಡಬೇಡ ನೀನು. ಹಂಗೆಲ್ಲ ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿ ಹೋಗಲ್ಲ. ಅವರು ಎಲ್ಲಿ ಹಾಕ್ತಾರೆ ತೋರಿಸು.
ತೋರಿಸ್ತೀನಿ ಹೇಳು, ತೋರಿಸ್ತೀನಿ. ತೋರಿಸ್ತೀನಿ ಕಣಪ್ಪ, ತೋರಿಸ್ತೀನಿ. ಬಸಣ್ಣ ಮಾಮ, ಫಸ್ಟ್ ಇವಳು ನಮ್ಮ ಮನೆಗೆ ಇಕ್ಕೊಂಡಿದ್ಯಲ್ಲ, ಅದು ನೀನು ಮಾಡಿರೋ ದೊಡ್ಡ ತಪ್ಪು. ನೀನು ಯಾವಾಗ ಮನೆಗೆ ಇಕ್ಕೊಂಡ ಅದೇ ಬಂದಿದ್ದು. ಇವಾಗ ಫಸ್ಟು ಇವಳು ನಮ್ಮ ಮನೆಯಿಂದ ಹಸಿಕಾಕು, ಗೊತ್ತಾಗುತ್ತೆ.
ಅದೇ ಮತ್ತೆ, ಅದೇ ಕಣಮ್ಮ, ಅದೇ ತಪ್ಪಾಗಿರೋದು ನಂದು. ಈ ಮನೆಯಾಗೆ ಇವಳು ಇರ್ಕೊಡ್ದು, ಮನೆಯಿಂದ ಹಸಿಕ್ ಹೋಗ್ಬೇಕು ಅಷ್ಟೇ. ಈ ಮನೆಯಾಗ ಇರ್ಕೊಡ್ದು ಕಣೆ. ನಮ್ಮ ಮನೆ ಒಳಗೆ ಕಾಲಿಕ್ಬಿಟ್ಟಿದ್ಯ ಅಂದ್ರೆ ನಾನು ಏನಿಲ್ಲ, ಹೋಗಿ ಎತ್ತನ ಹಾಳಾಗೋಗು.
ಅದ್ಯಾಕೆ ಹೋಗೋಣ? ನಾನು ಹೋಗಲ್ಲ. ಅದು ಯಾವಳ ಮೂರನೇ ಹೇಳ್ತಾಳೆ ಅಂತ ಹೇಳಿ ಅವಳು ಮಾತು ಕಟ್ಕೊಂಡು ನನ್ನ ಮನೆಯಿಂದ ಹಸಿಕ್ ಹೋಗು ಅಂತೀಯ. ನಾನು ಯಾಕೆ ಹೋಗೋಣ? ಅವಳು ಬಂದಿಲ್ಲ ಅಂತೀನಿ. ನಿನ್ನ ಮಕ್ಕಳನ್ನೆಲ್ಲ ನೋಡ್ಕೊಂಬಕ್ಕೆ ನಾನು ತಾಳಿ ಕಟ್ಟಿಸ್ಕೊಂಬಂದಿದ್ದೀನಿ. ನೀನು ಹೋಗು ಅಂದೇಟ್ಗೆ ಹೋಗೋಕ್ಕಾಗಲ್ಲ, ಬಾ ಅಂದೇಟ್ಗೆ ಬರೋಕ್ಕಾಗಲ್ಲ. ಅಷ್ಟು ನನ್ನ ಕೇವಲವಾಗಿ ನೋಡಬೇಡ. ಏನು ಮಾತಾಡ್ತಾ ಇದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು ನೀನು. ಯಾವಳ ಮಾತಾ ಕಟ್ಕೊಂಡು ಅವ್ರು ಏನು ಹೇಳ್ಕೊಡ್ತಾರೆ ಏನೋ ಎತ್ತ ಎಲ್ಲರನ್ನೂ ಅಗ್ಲಸಕ್ಕಾಗಿ ಕೆಟ್ಟದ್ದು ಮಾಡೋಕ್ಕಾಗಿ ಇಂಥದ್ದು ಮಾಡ್ತಾ ಇದ್ದಾರೆ. ಅವ್ರ ಮಾತು ಕೇಳಿ ನೀನು ಕುಣಿಯೋನಾದ್ರೆ ಕುಣಿ. ನಾನಂತೂ ಹೋಗಲ್ಲ. ಅವರು ಗುದ್ದಾಡ್ಲಿ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾರೆ. ಗಂಡ ಹೆಂಡತಿ ಗುದ್ದಾಡ್ಲಿ ಅಂತ. ಎಂತೆಂಥ ಜನ ತಂದಿಕ ಜನ ತಾರ ತಿಗಡಿ ಜನ ಇರ್ತಾರೆ ಅಂತ ನಿನಗಿನ್ನೂ ಗೊತ್ತಿಲ್ಲ. ನನ್ನ ಹೋಗು ಅಂತೀಯ, ನಾನು ಹೋಗಲ್ಲ. ಅದ್ಯಾಕೆ ಹೋಗಲ್ಲ ನಾನು?
ಸುಮ್ಕೆ ಯಾಕೆ ಒಯ್ಯೋದು? ನಮ್ಮ ಅಕ್ಕ ಇನ್ನು ಹಗ್ಲೆಲ್ಲ ಒಯ್ತೈತೆ ನೋಡಪ್ಪ. ನಾನೇನು ಸುಮ್ಮನಿರಲ್ಲ ನೋಡು. ನೀನು ಒಯ್ಬೇಡ, ಕೈ ಮಾಡಬೇಡ ಅಂತ ಅಂದಿದ್ದಕ್ಕೆ ಸುಮ್ಮನೆ ಇದ್ದೀನಿ. ಇಲ್ಲಾಂದರೆ ನಾನು ಏನಿಲ್ಲ ಕಣಪ್ಪ.
ನಾನು ಏನೋ ಅನ್ಕೊಂಡಿದ್ದೆ ಕಣಪ್ಪ ಇವಳನ್ನ. ಇವಾಗ ನಾನು ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಂಡ್ಮೇಲೆ ಇವಳ ಮಾತುಗಳು, ಇವಳು ನಡ್ಕೊಂಬ ರೀತಿ ಎಲ್ಲ ಕೇಳಿಸ್ಕೊಂಡ್ಮೇಲೆ ಇವಳು ಎಷ್ಟು ಅಯ್ಯ ಅನ್ನಿಸಿರ್ಬೇಡ ನಿಮ್ಮನ್ನು ಅನ್ನಿಸ್ತೈತಿ. ನನಗೆ ಇವೆಲ್ಲ ಗೊತ್ತಿರಲಿಲ್ಲ. ಏ ಬಿಡತ್ತ, ಏನೋ ಸೇನಕ ಇದ್ದಾಳತ್ತ ಹುಡುಗರ್ನ ಸೇನಕ್ ನೋಡ್ಕೊಂತಾಳೆ ಅಂತ ನಾನು ತಿಳ್ಕೊಂಡಿದ್ನಿ.
ಯಾಕೆ ಬಸಣ್ಣಯ್ಯ, ಯಾಕೆ ತಮ್ಮ ಯಾರಾನ ಸಾರ್ನಕ್ಕೆಲ್ಲ ಉಪ್ಪು ಹಾಕ್ತಾರಂತೆ? ಹ್ಞೂ, ನಾವೇ ಮಾಡಕ್ಕೆ ಬರ್ದಿಲ್ಲದಕ್ಕೆ ಏನನ ಹುಡುಗರ್ನ ನೆವ ಮಾಡ್ಕೊಂಡು ಏನಾನ ಮಾತಾಡ್ತಾಳೆ. ನಾನು ಉಂಬದ್ರಕ್ಕೆ ಬಂದು ಖಾರದ ಪುಡಿ ಉಪ್ಪು ಹಾಕ್ತಾರೆ, ನಾನು ನೀರು ಹಾಕ್ಯಂಬದ್ರಕ್ಕೆ ತೀಟೆ ಸೊಪ್ಪು ಹಾಕ್ತಾರೆ ಅಂತ ಮಾತಾಡ್ತಾಳೆ. ನೋಡಿ ಮಾಡಿ ಮಾತಾಡಬೇಕು. ಹ್ಞೂ, ಹುಡುಗರು ಮಾಡ್ತಾವ ತೋರ್ಸು, ಹುಡುಗರು ಮಾಡಿ. ಹ್ಞೂ, ನೀನು ಕಂಡು ಹಿಡ್ದು ಮಾತಾಡು. ಈಗ ನಾವು ನೀನು ಮಾಡೋಕ್ಕೆ ಕಂಡು ಹಿಡ್ದು ಬಸವಣ್ಣಗೆ ಹೇಳಿ ನೀನು ಇಂಥದ್ದು ಮಾಡ್ತೀಯ ಅಂತ ಹೇಳಿವ ಹಂಗೆ ಆ ಹುಡುಗರು ಮಾಡ್ತಾರ, ನಿನಗೆ ಅಷ್ಟು ಅನುಮಾನನ? ಆ ಹುಡುಗರು ಮಾಡೋದು ತೋರಿಸು ನೀನು ಅಂತ ನಾವು ಕೇಳೋದು. ಬಂದು ಆ ಹುಡುಗಿನ ಹಿಡ್ಕೊಂಡು ಒಯ್ತಾ ಇದ್ದಾಳೆ. ಅದಕ್ಕೇನೆ ಮನೆಗೆ ಇಕ್ಕೊಂಡ್ರೆ ತಪ್ಪು ಬಸವಣ್ಣ ಮಾಮ. ಹ್ಞೂ, ಫಸ್ಟ್ ಆ ಮನೆಯಿಂದ ಹಸಿ ಕಳಿಸು ಅಂತ ಹೇಳ್ತಾ ಇದೀವಿ. ಏಯ್, ಯಾರು ಹಾಕ್ತಾರೆ ಹೇಳತ್ತ, ಸುಮ್ಮನೆ ಯಾತಕ್ಕೆ ಮಾತಾಡ್ತಿ? ಹ್ಞೂ, ಕಾಂದಲ್ಲ ಹಂಗೆ ಮಾತಾಡಬಾರ್ದು ಚೌಡಮ್ಮ. ಓ, ನಿನಗೆ ಗೊತ್ತಿಲ್ಲ, ನಾನು ನೆನ್ನೆ ಸಗ್ಲಲ್ಲ ಮೈ ಕೈ ಎಲ್ಲ ನಾ ಪರ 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 ಕೆರೆದು ಇಲ್ಲಿ ನೋಡು ಗಾಯ ಆಗೈತೆ, ಉರಿ ಹತ್ತೈತೆ ನನಗೆ ಕೈ ಮೈ ಎಲ್ಲನ. ಹ್ಞೂ, ಹಂಗೆ ಕೆರ್ಕೊಂಡಿದ್ದೀನಿ, ಹಂಗೆ ಅನ್ಭವಿಸಿದ್ದೀನಿ. ಓ, ನನಗೆ ಅನ್ಭವಿಸಿರಳಿಗೆ ಗೊತ್ತು. ನೀವೇನು ಹೇಳ್ತೀರಾ ಕಡೆಗಳಾರು ಹಂಗೆ ಹಿಂಗೆ ಅಂತ ಹೇಳಿ ನೀವೇನು ಮಾತಾಡ್ತೀರಮ್ಮ ಹೆಂಗಸ್ರು? ಹ್ಞೂ, ನಾವು ಅನ್ಭವಿಸರಿಗೆ ಗೊತ್ತಿ, ಹುಡುಗರು ಒಳ್ಳೆಯವಲ್ಲ, ನೋಡಕ್ಕೆ ಮಕ್ಕಳು ಅಮ್ಮಂಗಾಗುತ್ತೆ, ಮಕ್ಕಳು ಕೊಟ್ಟೆ ಇವು ಏನು ಹುಡುಗರು ಕೊಟ್ಟು ಹೋಗ್ತಾಳೆ ಚೌಡಮ್ಮ ಅಮ್ಮಂಗಾಗುತ್ತೆ. ಆದರೆ ಇವು ಮಾಡೋ ಬುದ್ಧಿ ಎಂಥದಂಬದು ಗೊತ್ತಿಲ್ಲ. ಹ್ಞೂ, ಬರೀ ಕಿತ್ತೋದು ಬುದ್ಧಿ ಇವತ್ತಾಗಿರೋದು, ಒಳ್ಳೆ ಬುದ್ಧಿ ಕಲಿಸಿಲ್ಲ. ಥೂ, ಹೋಗು.
ಹುಡುಗರ ಬಗ್ಗೆ ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಯಾಕೆ ನೀನು ಆಗ್ಲೆಲ್ಲ ಒಯ್ಯೋದು? ಒಯ್ಬೇಡ ನೀನು. ಹ್ಞೂ, ಆಗ್ಲೆಲ್ಲ ಒಯ್ದಿದ್ಯ ಅಂದ್ರೆ ಸರಿ ಹೋಗಲ್ಲ. ನನಗೆ ನೋಡಿ ಇಷ್ಟ ಆಗಲ್ಲ, ಆಗ್ಲೆಲ್ಲ ಒಯ್ಬೇಡ ನೀನು. ಯಾಕೆ ಒಯ್ಯೋದು ಅಂತ ಆಗ್ಲಲ್ಲ? ಆಗ್ಲೆಲ್ಲ ಒಯ್ದ್ರೆ ನಾನೇನು ಸುಮ್ಮನಿರಲ್ಲ.
ಸುಮ್ಮನೆ ಯಾಕೆ ಇವಾಗ ನೀನು ನಮ್ಮ ಮನೆಯಾಗ ಇರಬೇಡ ಅಷ್ಟೇ, ಒಳ್ಳೆ ಮಾತನಾಗ ಹೇಳ್ತೀನಿ, ನಮ್ಮ ಮನೆಯಾಗ ಇರ್ಕೊಡ್ದು. ಮನೆಯಾಗ ಏನಾನ ಕಾಲಿಕ್ಕಿದ್ಯಾ ಅಂದ್ರೆ ದರ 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 ಹೊರ ಕೆಳ್ಕೊಂಬಂದು ಕೈ ಬಿಡ್ತೀನಿ ನಾನು. ನಾನು ಬಿಡಲ್ಲ, ಹೋಗು. ಎಲ್ಲ ನಾವಾಗ ನಮ್ಮ ಮನೆಯಾಗ ಇರಬೇಡ ನೀನು. ಹಿಂಗೆ ನನ್ನ ಮಕ್ಳಿಗೆ ನೀನು ಈ ರೀತಿ ಮಾಡಾಳಾದರೆ ನೀನು ಇರಲೇಬೇಡ. ಅಲ್ಲ, ನಾನು ಇದ್ದಾಗಲೇ ಹಿಂಗೆ, ನಾನು ಇಲ್ದಾಗ ಯಾವ ಪಾಟಿ? ಅದಕ್ಕೇನೆ ನನ್ನ ಮನೆಯಾಗ ನೀನು ಇರ್ಕೂಡ್ದು, ಇರಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನಮ್ಮ ಮನೆಯಾಗ ಇಕ್ಕೊಂಬಾರ್ದು ನಿನ್ನ, ನಮ್ಮ ಮನೆಯಾಗ ಇಕ್ಕೊಂಡೊಟ್ಟು ನಮಗೆ ತಲೆನೋವು ಅಂತ ಹೇಳಿ ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಮನೆಯಾಗ ಇರ್ಕೊಡ್ದು ನೀನು, ಇರ್ಕೊಡ್ದು ಅಂದ್ರೆ ಇರ್ಕೊಡ್ದು.
ಅದ್ಯಾಕೆ ನಾನು ಇರೋದೇ? ಓ, ನೀನು ಹೇಳ್ದಂಗೆ ನಾನೇನು ಕೇಳಲ್ಲ. ಅದಕ್ಕೆ ನೀನು ಹೋಗ್ಬೇಡ ಅಂದಂಗೆ ಹೋಗಕ್ಕೆ, ಇರುವಂದಾಗ ಇರೋಕ್ಕೆ, ನೀನು ಹೋಗುವಂದಾಗ ಹೋಗಕ್ಕೆ ನಾನೇನೇನು ಓಡ್ ಬಂದವಳಲ್ಲ. ಹ್ಞೂ, ನಾನೇ ನೋಡಿ ಬಂದಿರೋಳಾಗಿದ್ದರೆ ನೀನು ಹೋಗುವಂದಾಗ ಹೋಗ್ತಿದ್ದೆ. ಹ್ಞೂ, ನಾನು ನಾಲ್ಕು ಜನ ಎದುರಿಗೆ ತಾಳಿ ಕಟ್ಟಿಸ್ಕೊಂಡ್ ಬಂದಿರೋಳು. ನೋಡು, ಮಾತು ಮಾತ್ರ ಎಂಥವು. ಹ್ಞೂ, ನೀನು ಇದ್ದಾಗಲೇ ಹಿಂಗೆ ಎಷ್ಟು ಹಿಂಸೆ ಕೊಟ್ಟಿಡ್ಬೇಡ ಆ ಹುಡುಗರಿಗೆ. ಆ ಹುಡುಗರು ಎದ್ರಕೊಂಡು ಎದ್ರಕೊಂಡು ಹಿಂಗೆ ಹೋದು. ನಾನು ಯಾವಾಗ ಹೆದರಿಕೆ ಬೇಡ್ರಿ ಕಣಮ್ಮ, ನಾನು ಇದ್ದೀನಿ ಅಂತ ಹೇಳಿ ಒಂದಿಷ್ಟು ಧೈರ್ಯ ಹೇಳಿದ್ನ, ಆವಾಗ ಅವು ಧೈರ್ಯವಾಗಿ ಮಾತಾಡಕ್ಕೆ ನಿಂತ್ಕೊಂಡು. ಅಲ್ಲ, ಎದ್ರಿಸಿ ಎದ್ರಿಸಿ ಅವಳೇನು ಬೇಡ ಕಣ್ ಬಸಣ್ಣ ಮಾಮ ಹುಡುಗರ್ನ, ಹಂಗೆ ಹಿಂಗೆ ಎದ್ರಿಸಿಲ್ಲ ಅವಳು. ಹ್ಞೂ, ಸ್ವಲ್ಪ ಅವಳಿಗೆ ನಾಚಿಕೆ ಮಾನ ಮರ್ಯಾದೆ ಇರಬೇಕು ಅಂದ್ಬಿಟ್ಟು ಯಾರನ ಏನಂದಾರಪ್ಪ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು, ಸ್ವಲ್ಪ ಯೋಚನೆ ಮಾಡಿ ಅಂತ ಮಾಡಬೇಕು.
ಹೇಳು. ಒಂದಿಷ್ಟನು ಮಾನ ಮರ್ಯಾದೆ ಇಲ್ಲ ಅವಳಿಗೆ. ಮಾನ ಮರ್ಯಾದೆ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಏಯ್, ನನಗೆ ಮಾನ ಮರ್ಯಾದೆ ಎಲ್ಲ ಐತೆ, ನೀನು ಹೇಳ್ಬೇಡ, ನೀನು ಬರಬೇಡ, ನಾನು ಸುದ್ದಿಗೆ ನೋಡಿ ಹೇಳಿರ್ತೀನಿ. ಹ್ಞೂ, ನಡಿಯೇ, ನಿಮ್ಮ ಅತ್ತೆ ತಕೋಗ ನಡಿಯೇ. ನಿಮ್ಮ ಅತ್ತೆಗೆ ಕೇಳ್ತೀನಿ, ಕಂಡರ ಮನೆ ಸುದ್ದಿ ನಿನ್ನ ಸಸಿಗೆ ಯಾಕೆ ಬೇಕೇ? ನಿನ್ನ ಮನೆದು ನೀನು ನೋಡ್ಕೊಂಡು ನಿನ್ನ ಸೊಸೆನ ನಿಮ್ಮ ಮನೆಯಾಗ ನೀನು ಇಕ್ಕಾಳೆ ಅಂತ ಕೇಳ್ತೀನಿ, ನಡಿಯೇ. ಬಾ ಹೋಗೋಣ, ಈಗಲೇ ಕೇಳಂಬ. ನಮ್ಮ ಅತ್ತೆ ಗೊತ್ತೈತೆ, ನಮ್ಮ ಅತ್ತೆನೂ ನಾನೇ ಅಂತಾಳು ಅಂತ ಹೇಳಿ ನಮ್ಮ ಅತ್ತೆಗೆ ಚೆನ್ನಾಗಿ ಗೊತ್ತೈತೆ. ನಮ್ಮ ಅತ್ತೆಗೆ ಹೇಳು ಬಾ, ಹೇಳು ಬಾ, ಬಾ ಈಗಲೇ ಹೋಗೋಣ. ನಮ್ಮ ಅತ್ತೆ ತಕ್ಕ ಏನು ಬೈವೆ? ನಾನೇನೇನು ನಿನ್ನಂತ ಅಲ್ಕ ಕೆಲಸ ಮಾಡ್ತಿಲ್ಲ, ನಾನಿನ್ನು ಹುಡುಗರು ಒಳ್ಳೇದಾಗಲಿ ಅಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲ, ನಾವು ಖಾರದ ಪುಡಿನೂ ಹಾಕಿಲ್ಲ, ಯಾತೂ ಹಾಕಿಲ್ಲ. ಈ ಚಿಕ್ಕಮ್ಮ ನಮ್ಮನ್ನು ಸುಮ್ಮ ಸುಮ್ಮನೆ ಅಂತೈತೆ.
ಅವಳಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೆ ಮಾತಾಡ್ತಾಳೆ. ಮಾಡೋಕ್ಕೆ ಕೆಲಸ ಇರೋಳಾಗಿದ್ದರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ, ಇಂಥವೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ.
ನಾನೇನು ಮಾಡೋಕ್ಕೆ ಕೆಲಸ ಇಲ್ದಾಳಲ್ಲ, ನನವಾಗೆಲ್ಲ ಮಾಡಿ ನಿನ್ನ ಮಕ್ಳು ಮರಿನೆಲ್ಲ ಸಾಕಿದ್ದೀನಿ. ನನ್ನ ಹಸಿಕ್ ಹೋಗು ಒಂದೆಡ್ಗೆ ನಾನೇನು ಹೋಗಲ್ಲ. ನೀನು ಏನೇ ಹೇಳಿದ್ರು ನಾನಂತೂ ಹೋಗಲ್ಲ.
ಮನೆಯಾಕೆ ನನ್ನ ಕಾಲಿಕ್ಕೆ ನೋಡೋಣ, ನನ್ನ ಮಾತು ಬೀರಿ ನೋಡೋಣ, ನಾನಾ ನೀನಾ ಅಂತ ಹೇಳಿ.
ಬಾ, ನಾನಂತೂ ಹೋಗಲ್ಲ. ನನ್ನ ಮನೆಯಕ್ಕೆ ಹೋಗೇ ಹೋಗ್ತೀನಿ, ಹೋಗ್ತೀನಿ. ಯಾರು ಹೇಳಿದ್ರು ಕೇಳಲ್ಲ, ನಾನಂತೂ ಹೋಗ್ತೀನಿ. ಅದೇನು ಮಾಡ್ತೀಯ ಮಾಡು ನೋಡೋಣ.
ಹೋಗು ನೀನು, ದರ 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 ಒಳ ಕೇಳ್ಕೊಂಬರ್ಲಿಲ್ಲ ಅಂದರೆ ಕೇಳು ವರಕ್ಕೆ. ಓ, ವರ ಕೇಳ್ಕೊಂಬಂದು ಕೈ ಬಿಡ್ತೀನಿ. ಮನೆಯಾಗ ಇರ್ಕೊಡ್ದು ಹೋಗು ಹೋಗು. ನಿಮ್ಮ ಅಣ್ಣನ ಮನೆಗೆ ನಮ್ಮ ಅಣ್ಣ ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತೀಯಲ್ಲ, ಹೋಗು. ಹೋಗಿ ಇರೇ, ಗೊತ್ತಾಗುತ್ತೆ.
ಅಯ್ಯೋ, ನಮ್ಮ ಅಣ್ಣ ಈಗ ಹೋದ್ರು ಬಾರಮಣೆ ಅಂತಾನೆ. ಹಾಂ, ನಮ್ಮ ಅಣ್ಣಯ್ಯ ಏನಿಲ್ಲ, ಅವನೇನೇನು ಬೇಡ ಅಂತ ಹೇಳಲ್ಲ, ಯಾವತ್ತನ ಹೇಳು ಬಾರಮಣೆ ಅಂತಾನೆ. ಹ್ಞೂ, ಹೋಗ್ತೀನಿ, ನನಗೂ ಹೋಗೋದು ಗೊತ್ತೈತಿ. ನಾವು ಯಾವಾಗ ಹೋಗ್ಬೇಕು ಅವಾಗ ಹೋಗ್ತೀನಿ, ನಾನು ಇವಾಗಂತೂ ಹೋಗಲ್ಲ. ಹಾಂ, ನೀನು ಹೋಗು ಅಂದೇಡ್ಕೆ ನಾನೇನು ಹೋಗ್ಬೇಕು ಅಂತ ಏನಿಲ್ಲ.
ನಿಮ್ಮ ಮನೆಯಾಗ ಇರಬೇಡ ಅಂತ ಹೇಳಿ ಗಲಾಟೆ ಮಾಡ್ತಾಯಿದ್ದೀನಿ. ಇಲ್ಲ ಇರ್ತೀನಿ, ನೀನು ಹೇಳ್ದಂಗೆ ನಾನು ಯಾಕೆ ಕೇಳಬೇಕು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಇವಳು ನಿಮ್ಮ ಮನೆ ಮನೆ ಒಳಕ್ಕೆ ನಾನು ಹೋಗ್ಲಿ ವಾರ ಇಕ್ಕಾಕ್ತೀನಿ, ಬ್ಯಾಗೆಲ್ಲ ತೆಗ್ದು ಮನೆಯಿಂದ ಸಿಕ್ಕಾಕ್ತೀನಿ ಇವಳನ್ನ. ನಾನಂತೂ ಬಿಡಲ್ಲ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.